ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಪಡೆದ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಫೈರ್ ಬ್ರ್ಯಾಂಡ್ ಖ್ಯಾತಿಯ ಅನಂತಕುಮಾರ್ ಹೆಗಡೆ ಅವರ ಬೆಂಬಲ ಪಡೆಯಲು ಪರದಾಡುವ ದುಸ್ಥಿತಿ ಎದುರಾಗಿದ್ದು, ಈ ಬಗ್ಗೆ ಬಿಜೆಪಿ ವಲಯದಲ್ಲಿ ಭಾರಿ ಸದ್ದು ಮಾಡಿದೆ.
ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಆರು ಬಾರಿ ಸಂಸದರಾಗಿದ್ದ ಅನಂತಕುಮಾರ್ ಹೆಗಡೆ ಅವರಿಗೆ ಕ್ಷೇತ್ರದ ಬಿಜೆಪಿಯಲ್ಲಿ ಸಖತ್ ಸಂಘಟನಾತ್ಮಕ ಬಲವಿದೆ. ಅವರು ಸಂಸದರಾಗಿದ್ದಾಗ ಕಾರ್ಯಕರ್ತರ ಯಾವುದೇ ಕೆಲಸ ಮಾಡಿಕೊಡದಿದ್ದರೂ ಕಾರ್ಯಕರ್ತರಿಗೆ ಅವರೆಂದರೆ ಬಹಳ ಅಚ್ಚುಮೆಚ್ಚು. ಅವರ ಪ್ರಖರ ಭಾಷಣ ಕೇಳಲು ಮತ್ತು ಅವರಿಗಿರುವ ಹಿಂದುತ್ವವಾದದ ಅಗಾಧ ಜ್ಞಾನ ಸಂಪತ್ತಿಗೆ ನಮ್ಮ ಜಿಲ್ಲೆಯ ಯಾವ ರಾಜಕಾರಣಿಯೂ ಸರಿಸಾಟಿ ಅಲ್ಲ ಎಂಬ ಭಾವನೆ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಲ್ಲಿದೆ. ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಆರು ಬಾರಿ ಸಂಸದರಾಗಿದ್ದ ಅನಂತಕುಮಾರ್ ಹೆಗಡೆ ಅವರಿಗೆ ಕ್ಷೇತ್ರದ ಬಿಜೆಪಿಯಲ್ಲಿ ಸಖತ್ ಸಂಘಟನಾತ್ಮಕ ಬಲವಿದೆ. ಅವರು ಸಂಸದರಾಗಿದ್ದಾಗ ಕಾರ್ಯಕರ್ತರ ಯಾವುದೇ ಕೆಲಸ ಮಾಡಿಕೊಡದಿದ್ದರೂ ಕಾರ್ಯಕರ್ತರಿಗೆ ಅವರೆಂದರೆ ಬಹಳ ಅಚ್ಚುಮೆಚ್ಚು. ಅವರ ಪ್ರಖರ ಭಾಷಣ ಕೇಳಲು ಮತ್ತು ಅವರಿಗಿರುವ ಹಿಂದುತ್ವವಾದದ ಅಗಾಧ ಜ್ಞಾನ ಸಂಪತ್ತಿಗೆ ನಮ್ಮ ಜಿಲ್ಲೆಯ ಯಾವ ರಾಜಕಾರಣಿಯೂ ಸರಿಸಾಟಿಯಲ್ಲ ಎಂಬ ಭಾವನೆ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಲ್ಲಿದೆ. ಹೀಗಿರುವಾಗ ಈ ಬಾರಿಯೂ ಅನಂತಕುಮಾರ ಹೆಗಡೆ ಎಂಪಿ ಟಿಕೆಟ್ ಸಿಗಲಿದೆ ಎಂಬ ಕಾರಣಕ್ಕೆ ಅವರು ಕ್ಷೇತ್ರದಾದ್ಯಂತ ಸಂಚಾರ ಕೂಡ ಶುರು ಮಾಡಿದ್ರು. ಆದರೆ ಬಿಜೆಪಿಯ ಎರಡನೇ ಪಟ್ಟಿಯಲ್ಲೂ ತಮ್ಮ ಹೆಸರು ಬಾರದಿರುವುದನ್ನು ಗಮನಿಸಿದ ಅನಂತಕುಮಾರ್ ಹೆಗಡೆ ಅವರಿಗೆ ಪಕ್ಷದ ಮೇಲ್ಮಟ್ಟದಲ್ಲಿ ಏನೋ ಪಿತೂರಿ ನಡೆದಿದೆ ಎಂಬುದು ಭಾಸವಾಗಿದೆ. ದೆಹಲಿಯಲ್ಲೂ ಈ ಬಾರಿ ಉತ್ತರಕನ್ನಡ ಕ್ಷೇತ್ರದಲ್ಲಿ ಹೊಸಬರಿಗೆ ಟಿಕೆಟ್ ನೀಡುವ ನಿರ್ಧಾರ ಕೈಗೊಂಡಿದ್ದಾರೆಂದು ಸ್ಪಷ್ಟವಾದಾಗ ಕ್ಷೇತ್ರದಲ್ಲಿನ ಸಂಚಾರವನ್ನು ಸ್ಥಗಿತಗೊಳಿಸಿದ್ದಾರೆ. ಬಳಿಕ ನಡೆದ ರಾಜಕೀಯ ವಿದ್ಯಮಾನಗಳಲ್ಲಿ ದಿನಕ್ಕೊಂದು ಆಕಾಂಕ್ಷಿಗಳ ಹೆಸರು ಕೇಳಿಬರುತ್ತಿತ್ತು. ಕೊನೆಗೂ ಈ ಕ್ಷೇತ್ರದ ಟಿಕೆಟ್ ಅನ್ನು ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಘೋಷಣೆ ಮಾಡಲಾಯಿತು. ಈ ಘೋಷಣೆಯಿಂದ ಕೆಂಡಾಮಂಡಲರಾದ ಅನಂತಕುಮಾರ್ ಹೆಗಡೆ ಸದ್ಯ ಸುಮ್ಮನಿದ್ದರೂ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಹಿತಶತ್ರುಗಳು ಮಾಡಿದ ಪಿತೂರಿಯ ಬಗ್ಗೆ ಎಲ್ಲ ಮಾಹಿತಿ ಕಲೆ ಹಾಕಿರುವ ಅನಂತಕುಮಾರ್ ಅವರು ಅವರಿಗೆ ತಕ್ಕ ಶಾಸ್ತಿ ಮಾಡಲು ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆಂಬ ಮಾಹಿತಿ ಇದೆ. ಇನ್ನು ಅನಂತಕುಮಾರ್ ಹೆಗಡೆ ಅವರಿಗೆ ದೊರೆಯಬೇಕಾದ ಎಂಪಿ ಟಿಕೆಟ್ ಅನ್ನು ತಮ್ಮದಾಗಿಸಿಕೊಂಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಅನಂತಕುಮಾರ್ ಅವರ ನಡುವಿನ ಸಂಬಂಧ ಮೊದಲಿನಿಂದಲೂ ಅಷ್ಟೊಂದು ಸರಿ ಇರಲಿಲ್ಲ. ಹಾವು ಮುಂಗಸಿಯಂತಿದ್ದ ಅವರಿಬ್ಬರ ಸಂಬಂಧ ಈ ಎಂಪಿ ಟಿಕೆಟ್ ವಿಚಾರದಲ್ಲಿ ಇನ್ನಷ್ಟು ಬಿಗಡಾಯಿಸಿದೆ ಎನ್ನಲಾಗುತ್ತಿದ್ದು, ಇದರ ಪರಿಣಾಮವಾಗಿ ಚುನಾವಣೆಯಲ್ಲಿ ಕಾಗೇರಿಯವರು ಎದುರಿಸಬೇಕಾದ ದುಸ್ಥಿತಿ ಇದೆಯಂತೆ. ಆದರೆ ಕಾಗೇರಿಯವರು ಇದನ್ನೆಲ್ಲ ಸರಿಪಡಿಸಿಕೊಂಡು ಅನಂತಕುಮಾರ್ ಹೆಗಡೆ ಅವರ ಜೊತೆಗೆ ರಾಜಿ ಸಂಧಾನ ಮಾಡಿಕೊಳ್ಳುವ ಮನಸ್ಥಿತಿಯಲ್ಲಿದ್ದರೂ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಸಂಧಾನದ ಅಗತ್ಯವಿಲ್ಲವಂತೆ. ಹಾಗಾಗಿಯೇ ಕಾಗೇರಿ ಪರ ಬ್ಯಾಟಿಂಗ್ ಮಾಡಲು ಹೋದ ಮಾಜಿ ಸಚಿವರೊಬ್ಬರಿಗೆ ಬೆವರಿಳಿಸಿದ ಘಟನೆ ಕೂಡ ನಡೆದಿದೆಯಂತೆ. ಇನ್ನು ಸ್ವತಃ ಅಭ್ಯರ್ಥಿಯೇ ಅವರನ್ನ ಭೇಟಿ ಮಾಡಲು ಹೋದರೂ ದೂರದಿಂದಲೇ ವಾರ್ನಿಂಗ್ ನೀಡಿ ಕಳುಹಿಸಿದ್ದಾರೆಂಬ ವದಂತಿ ಕೂಡ ಬಿಜೆಪಿ ವಲಯದಲ್ಲಿ ಭಾರೀ ಮಟ್ಟದ ಸುದ್ದಿಯಾಗಿದೆ. ಹಾಗಾಗಿ ಕಾಗೇರಿಯವರು ಕ್ಷೇತ್ರದಲ್ಲಿ ಪ್ರಚಾರ ನಡೆಸುವ ಬದಲು ರಾಜಿ ಸಂಧಾನದಲ್ಲೇ ಹೆಚ್ಚಿನ ಸಮಯ ಕಳೆಯುವಂತಾಗಿದೆ ಎಂಬುದು ಕೆಲ ಬಿಜೆಪಿಗರ ಮಾತಾಗಿದೆ. ಏನೇ ಆದರೂ ಕಾಗೇರಿಗೆ ಈ ಬಾರಿಯ ಲೋಕಸಭಾ ಚುನಾವಣೆ ಕಬ್ಬಿಣದ ಕಡಲೆಯಂತಾಗಿದ್ದು, ಮಾಜಿ ಸಂಸದರ ಬಣವನ್ನು ಹೇಗೆ ಮನವೊಲಿಸಿಕೊಂಡು ಚುನಾವಣೆಗೆ ಸಿದ್ಧತೆ ನಡೆಸುತ್ತಾರೆ ಎಂಬುದೇ ಕಾಗೇರಿ ಎದುರು ಇರುವ ಬಹುದೊಡ್ಡ ಸವಾಲಾಗಿದೆ.
ಈ ಸವಾಲನ್ನ ಹೇಗೆ ಎದುರಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.